ನಿಮ್ಮ ಮಾತುಗಳು ಮಲಗಿದ್ದ ಮರ್ತಾನಗಳನ್ನು ಕೆಣಕಿ ಗರ್ಜಿಸಿದಂತೆ ಮೊಳಗುತ್ತಿರುವುದು. ಅಯೋಧ್ಯ ಪಟ್ಟಣದ ವೀರ ಸಿಂಹಾಸನಧೀಶ್ವರನಾಗಿ ಅಜಯನೆಂಬ ಹೆಗ್ಗಳಿಕೆಯಿಂದ ಈ ಸಾಮ್ರಾಜ್ಯದ ಸಾಮ್ರಾಟನೆಂದು ಮೆರೆಯುತ್ತಿರುವ ಎನಗೆ ಈ ಚತುರ್ದಶ ಭುವನಗಳಲ್ಲಿ ಯಾರು ತಾನೇ ಸಾಟೆ? ಆರು ಸಾಟಿ ಎನಗೆ ಇದರೆಗಳು, ಆರು ಸಾಟಿ ಎನಗೆ, ಆರು ಸಾಟಿ ಎನಗೆ ಇದರೆಗಳು, ಆರು ಸಾಟಿ ಎನಗೆ. ತ್ರಿಭುವನದೊಳಗೆ ಮಿಗಿಲೆನಿಸಿರ್ಪರೆ, ತ್ರಿಭುವನದೊಳಗೆ ಮಿಗಿಲೆನಿಸಿರ್ಪರೆ, ಭುವನ ಬ್ರಹ್ಮಾಂಡವನ ಸುಖಿಸುತ್ತಿರುವ, ಭುವನ ಬ್ರಹ್ಮಾಂಡವನ ಸುಖಿಸುತ್ತಿರುವ, ಹದಿಯನ್ನು ಮೆಟ್ಟಿ ಪುಡಿ ಪುಡಿ ಮುಟ್ಟೆ ಹೊಟ್ಟೆ, ಹದಿಯನ್ನು ಮೆಟ್ಟಿ ಪುಡಿ ಪುಡಿ ಮುಟ್ಟಿ, ತುಂಡ ಮುಂಡವ ತುಂಡು ಕೈಯುವೆ, ಮುಂಡ ಮುಂಡವ ತುಂಡು ಕೈಯುವೆ, ಆರು ಸಾಟಿ ಎನಗೆ ಇದರೆಗಳು, ಆರು ಸಾಟಿ ಎನಗೆ, ಆರು ಸಾಟಿ ಎನಗೆ ಇದರೆಗಳು, ಆರು ಸಾಟಿ ಎನಗೆ. ತ್ರಿಭುವನದೊಳಗೆ ಮಿಗಿಲೆನಿಸಿರ್ಪರ, ತ್ರಿಭುವನದೊಳಗೆ ಮಿಗಿಲೆನಿಸಿರ್ಪರ, ಭುವನ ಬ್ರಹ್ಮಾಂಡವನ ಸುಖಿಸುತ್ತಿರುವ, ಭುವನ ಬ್ರಹ್ಮಾಂಡವನ ಸುಖಿಸುತ್ತಿರುವ, ಹರಿಯನ್ನು ಮೆಟ್ಟಿ ಪುಡಿ ಪುಡಿ ಮುಟ್ಟೆ, ಹರಿಯನ್ನು ಮೆಟ್ಟಿ ಪುಡಿ ಪುಡಿ ಮುಟ್ಟೆ, ಮುಂಡ ಮುಂಡವ ತುಂಡು ಕೈಯುವೆ, ಮುಂಡ ಮುಂಡವ ತುಂಡು ಕೈಯುವೆ, ಆರು ಸಾಟಿ ಎನಗೆ ಇದರೆಗಳು, ಆರು ಸಾಟಿ ಎನಗೆ, ಆರು ಸಾಟಿ ಎನಗೆ ಇದರೆಗಳು, ಆರು ಸಾಟಿ ಎನಗೆ. ಧರೆಯಳು ಅತಿ ವೈಭವದಿಂದ ಮೆರೆಯುವ ಈ ಅಯೋಧ್ಯ ಪಟ್ಟಣವು ದೇವಲೋಕದ ಅಮರಾವತಿಗೆ ಸಮಬಲವಾಗಿರುವುದು.
ಮಹಾಪ್ರಭುಗೆ ಜಯವಾಗಲಿ.
ಚಾರಣೆಯ ವರ್ತಮಾನವೇನು?
ಪೂಜ್ಯರಾದ ಭೃಗು ಮಹರ್ಷಿಗಳು ಆಗಮಿಸುತ್ತಿರುವರು.
ಚಾರಿಣಿ, ಅವರನ್ನು ಬಹಳ ಗೌರವದಿಂದ ಕರೆದುಕೊಂಡು ಬನ್ನಿ.
ಆಗಬಹುದು ಪ್ರಭು.
ಬರೀ ನಮ್ಮಪ್ಪ.
ನಮ್ಮಪ್ಪ.
ಸೆಕೆಂಡ್ ಸೆಕೆಂಡ್ ನೋಡು.
ಪರಶಿವ ದಯ ತೋರಯ್ಯ. ಶಂಭೋ ಮಹಾದೇವ. ಶಂಭೋ ಮಹಾದೇವ.
ನಮ್ಮ ಪರಮ ಪೂಜ್ಯ ಗುರುದೇವರಿಗೆ ನಮ್ಮ ಪ್ರಣಾಮ.
ಭಗೀರಥ ಮಹಾರಾಜ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ.
ಗುರುದೇವ, ಈ ಪೀಠವನ್ನು ಪರಿಗ್ರಹಿಸಿ.
ಆಗಬಹುದು ಮಹಾರಾಜ. ಭಗೀರಥ.
ಗುರುದೇವ,
ಎಲ್ಲರೂ ಕುಶಲವೇ?
ಗುರುದೇವ, ಪರಶಿವನ ದಯದಿ ಈ ರಾಜ್ಯ. ಗುರುದೇವ, ಪರಶಿವನ ದಯದಿ ಈ ರಾಜ್ಯ, ಕುಲಗುರುವೆ ನಿಮ್ಮ ನಿಮ್ಮಯ ಕೃಪೆಯೋ. ಗುರುದೇವ, ಕುಲಗುರುವೆ ನಿಮ್ಮ ನಿಮ್ಮಯ ಕೃಪೆಯೋ, ಅನುದಿನದಿ ಸುಖದಿ ರಾಜ್ಯದೋಳಿಹಳೈ ನಿಮ್ಮಯ ದರ್ಶನದಿ ನಿಮ್ಮಯ ದರ್ಶನದಿ ನಾ ಧನ್ಯನಾದೆ ಗುರುವೇ. ಆ ಗುರುದೇವ, ನಮ್ಮ ಅಪ್ರತಿಮ ಸೂರ್ಯ ವಂಶದ
ಭಗೀರಥ
ಹೌದು.
ಕುಲಗುರುಗಳಾದ ತಮ್ಮ ಆಶೀರ್ವಾದ ಬಲದಿಂದ ನಮ್ಮ ಪ್ರಜೆಗಳಾದಿಯಾಗಿ ಎಲ್ಲರೂ ಕುಶಲದಿಂದಿರುವರು ಗುರುದೇವ.
ಭಗೀರಥ ರಾಜ, ನಿನ್ನ ವೈಭವವನ್ನು ನೋಡಿ ನನಗೆ ಬಹಳ ಆನಂದವಾಯಿತು.
ಗುರುದೇವ,
ಈ ನಿನ್ನ ರಾಜ್ಯದ ಆಡಳಿತವನ್ನು ಕಂಡು ನಿನಗೊಂದು ವಿಚಾರವನ್ನು ತಿಳಿಸಬೇಕೆಂದು ಬಂದಿರುವೆನು.
ಹೇಳಿ ಗುರುದೇವ, ನನ್ನಿಂದೇನಾಗಬೇಕು? ಹಗಲು ರಾತ್ರಿ ಜಗದೊಡೆಯನಾದ ಸರ್ವೇಶ್ವರನ ಭಕ್ತನಾಗಿ ನಿಮ್ಮ ಮಾತನ್ನು ನಡೆಸಲಾರದ ಹೇಳಿ ಎಂದು ಭಾವಿಸಿದಿರ. ಹೇಳಿ ಗುರುದೇವ, ಖಂಡಿತವಾಗಿಯೂ ನಾನು ನಿಮ್ಮ ಆಜ್ಞೆಯನ್ನು ಪಾಲಿಸುತ್ತೇನೆ.
ಭಗೀರಥ,
ಗುರುದೇವ,
ನಿನ್ನ ಶಕ್ತಿ ಸಾಮರ್ಥ್ಯಕ್ಕಿಂತ ನಿನ್ನಲ್ಲಿ ಛಲ ಗುರಿ ಇದ್ದರೆ ಸಾಕು, ಈ ಕಾರ್ಯದಲ್ಲಿ ನೀನು ಜಯ ಹೊಂದುವೆ.
ಅಂತ ಮಾತ್ ಕಾರ್ಯವೇ ಗುರುದೇವ.
ಹೌದು ಭಗೀರಥ, ಇದುವರೆಗೂ ನಿಮ್ಮ ವಂಶದಲ್ಲಿ ಯಾರು ಮಾಡಲು ಸಾಧ್ಯವಾಗಲಿಲ್ಲ. ಈಗ ನೀನೇನಾದರೂ ಸಾಧಿಸಿದ್ದೇ ಆದರೆ ಈ ಜಗತ್ತಿಗೆ ಲೋಕ ಕಲ್ಯಾಣವಾಗುವುದು.
ಗುರುದೇವ, ಅದೆಷ್ಟೇ ಕಠಿಣವಾಗಿರಲಿ ನನ್ನ ಸುಖ ಸಂತೋಷಗಳನ್ನೆಲ್ಲ ತ್ಯಾಗ ಮಾಡಿ ಲೋಕ ಕಲ್ಯಾಣಕ್ಕಾಗಿ ನನ್ನ ಪ್ರಾಣವನ್ನೇ ಮುಡಿಪಾಗಿಡುವನು. ಹೇಳಿ ಗುರುದೇವ.
ಭಗೀರಥ, ಈ ಕಾರ್ಯದಲ್ಲಿ ನೀನು ಜಯಗಳಿಸಿದ್ದೆ ಆದರೆ ನಿನ್ನ ತಾತ ಮುತ್ತಾತಂದರು ಸ್ವರ್ಗದಲ್ಲಿ ಆನಂದ ಪಡುವರು. ನಿನ್ನ ಉಜ್ವಲವಾದ ಕೀರ್ತಿ ಈ ಪ್ರಪಂಚಕ್ಕೆಲ್ಲ ಹರಡುವುದು. ಸುರ ನರ ಗರುಡ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷಾದಿಗಳು ನಿನ್ನಿಂದ ಪುನೀತರಾಗುವರು. ಈ ಭೂಲೋಕದ ಜೀವರಾಶಿಗಳು ನಿನ್ನಿಂದ ಪುನೀತರಾಗುವರು. ನೀನು ಈ ಕಾರ್ಯವನ್ನು ಮಾಡುವೆಯಾ ಭಗೀರಥ?
ಹೇಳಿ ಗುರುದೇವ, ನಿಮ್ಮ ಆಶೀರ್ವಾದ ಬಲವೊಂದಿದ್ದರೆ ನಾನು ಖಂಡಿತ ಮಾಡುವೆನು. ತಿಳಿಸಿ ಗುರುದೇವ.
ಭಗೀರಥ.
ಗುರುದೇವ,
ಈ ನಿಮ್ಮ ಅಯೋಧ್ಯೆ ಪಟ್ಟಣವನ್ನು ಆಳುತ್ತಿದ್ದ ಸಗರ ಚಕ್ರವರ್ತಿಯು ಮಾಡಬೇಕಾಗಿದ್ದ ಅಶ್ವಮೇಧ ಯಾಗದ ಕುದುರೆಯನ್ನು ದೇವೇಂದ್ರನು ಅಪಹರಿಸಿ ಕಪಿಲ ಮಹಾಮುನಿಯ ಆಶ್ರಮದ ಬಳಿ ಬಚ್ಚಿಟ್ಟಿದನು. ಅಶ್ವವನ್ನು ತರಲು ತರುವುದಕ್ಕಾಗಿ ಹೋದ ಸಗರನ ಅರುವತ್ತು ಸಹಸ್ರ ಮಕ್ಕಳು ಪಾತಾಳಕ್ಕೆ ಇಳಿದು ಕಪಿಲ ಮಹಾಮುನಿಯ ಕೋಪಕ್ಕೆ ಸುಟ್ ಸಿಕ್ಕಿ ಸುಟ್ಟು ಬೂದಿಯಾದರು. ಆ ನಿನ್ನ ತಾತಂದಿರ ಬೂದಿ ರಾಶಿಯನ್ನು ಹರಿಯುವ ಗಂಗೆಯಿಂದ ಕುತ್ತಿಸಿದ್ದೇ ಆದರೆ ಅವರಿಗೆ ಸದ್ಭಕ್ತಿಯನ್ನು, ಅವರ ಕರ್ಮ ಕಳೆದು ಅವರಿಗೆ ಸದ್ಭಕ್ತಿಯು ದೊರಕುವುದು. ನೀನು ಈ ಕಾರ್ಯವನ್ನು ಮಾಡುವೆಯಾ ಭಗೀರಥ?
ಏನು, ನಮ್ಮ ಮುತ್ತಾತಂದಿರು ಪಾತಾಳದಲ್ಲಿ ಬೂದಿ ರಾಶಿಯಾಗಿ ಬಿದ್ದಿರುವರೆ. ಈ ಕಾರ್ಯವು ನಮ್ಮ ತಂದೆ ತಾತಂದಿರಿಂದಲೂ ಸಾಧ್ಯವಾಗಲಿಲ್ಲವೇ?
ಹೌದು ಭಗೀರಥ. ಮಹಾರಾಜ
ಗುರುದೇವ,
ಧರಣಿಯೊಳಗಿಂದು ಅರಿಯುವ ಕಲನಲಯ್ಯ
ಗುರುದೇವ,
ಧರಣಿಯೊಳಗಿಂದು ಅರಿಯುವ ಕಲನಲಯ್ಯ ಅರಿವಿಲ್ಲದಿರುವುದು ಮೇಲೆಂದು ನಾನು ಅರಿವಿಲ್ಲದಿರುವುದು ಮೇಲೆಂದು ನಾನು ಮಹಾರಾಜನ ನಾಡಿಯು ಮಹಾರಾಜ ಭಗೀರಥ.
ಅದೊಳು ಭಗೀರಥ, ಈ ಕಾರ್ಯವನ್ನು ಮಾಡಲು ಅಷ್ಟು ಸುಲಭವಲ್ಲ, ಬಹಳ ಕಠಿಣವಾಗಿರುವುದು.
ಗುರುದೇವ, ಅದೆಷ್ಟೇ ಕಠಿಣವಾಗಿರಲಿ, ಅದೆಷ್ಟೇ ಅಸಾಧ್ಯವಾಗಿರಲಿ, ನಮ್ಮ ತಾತಂದಿರನ್ನು ಸ್ವರ್ಗಕ್ಕೆ ಸೇರಿಸಲೇಬೇಕು. ಅವರಿಗೆ ನರಕ ಪ್ರಾಪ್ತಿ ಆಗಕೂಡದು.
ಹೌದು ಭಗೀರಥ, ಹೌದು. ಇದನ್ನು ನೀನು ಸಾಧಿಸಿದ್ದೇ ಆದರೆ ಮೂರು ಲೋಕವೂ ನಿನ್ನನ್ನು ಕೊಂಡಾಡುವುದು.
ಗುರುದೇವ, ಹಾಗಾದರೆ ಆ ಗಂಗೆಯನ್ನು ಎಲ್ಲಿಂದ ತರುವುದು? ಆ ಹರಿಯುವ ಗಂಗೆ ಯಾರು, ಎಲ್ಲಿರುವಳು ಹೇಳಿ ಗುರುದೇವ.
ಭಗೀರಥ, ಆ ಹರಿಯುವ ಗಂಗೆ ಸತ್ಯಲೋಕದ ಬ್ರಹ್ಮದೇವನ ಮಗಳು. ಅವಳು ಅಷ್ಟು ಸುಲಭವಾಗಿ ನಿನಗೆ ಸಿಗುವುದಿಲ್ಲ. ನೀನು ಬ್ರಹ್ಮದೇವರಿಂದ ಅಪ್ಪಣೆ ಆ ಗಂಗಾದೇವಿಯನ್ನು ತರಬೇಕಾದರೆ ನೀನು ಬ್ರಹ್ಮದೇವರ ಅಪ್ಪಣೆಯಾಗಬೇಕು. ಆದ್ದರಿಂದ ನೀನು ಬ್ರಹ್ಮದೇವರನ್ನು ಕುಳಿ ಕುರಿತು ತಪಸ್ಸಿನಲ್ಲಿ ಮೆಚ್ಚಿಸಿ ಅವರು ಆ ಗಂಗಾದೇವಿಯನ್ನು ಧರೆಗೆ ಕಳುಹಿಸಿಕೊಡು ಎಂದು ವರ ಪಡೆದಿದ್ದೆ ಆದರೆ ಈ ಕಾರ್ಯವು ನಿನ್ನಿಂದ ಸಾಧ್ಯವಾಗುವುದು.
ಗುರುದೇವ, ತಮ್ಮ ಇಚ್ಛೆಯಂತೆ ಬ್ರಹ್ಮದೇವರ ತಪಸ್ಸನ್ನು ಮಾಡಿ ಖಂಡಿತ ವರವನ್ನು ಪಡೆಯುತ್ತೇನೆ.
ಆಗಲೇ ಮಹಾರಾಜ, ನಿರ್ಭಯದಿಂದ ಧೈರ್ಯವಾಗಿ ತಪಸ್ಸು ಮಾಡಿ ಬ್ರಹ್ಮನನ್ನು ಮೆಚ್ಚಿಸಿ ಬ್ರಹ್ಮನನ್ನು ಮೆಚ್ಚಿಸು. ನಾನಿನ್ನು ಹೋಗಿ ಬರಲೇ?
ಆಗಲೇ ಗುರುದೇವ, ತಮ್ಮ ಇಚ್ಛೆಯಂತೆ ಬ್ರಹ್ಮದೇವರ ತಪಸ್ಸನ್ನು ಮಾಡಿ ಖಂಡಿತ ವರವನ್ನು ಪಡೆಯುತ್ತೇನೆ. ಆಗಲಿ, ನಿಮ್ಮಿಷ್ಟದಂತೆ ಆಗಲಿ. ನನ್ನನ್ನು ಆಶೀರ್ವದಿಸಿ ಗುರುದೇವ.
ಸಕಲ ಕಾರ್ಯ ಸಿದ್ಧಿರಸ್ತು. ಶಂಭೋ ಮಹಾದೇವ.
ಮಂತ್ರಿ ಸೈನ್ಯಾಧ್ಯಕ್ಷರೇ, ನಾಳೆಯಿಂದಲೇ ನಾನು ತಪಸ್ಸು ಗೈಯುವೆನು. ಕಾರ್ಯವು ಫಲಿಸುವ ತನಕ ನಾನು ಹಿಂದಿರುಗುವುದಿಲ್ಲ. ಅಲ್ಲಿಯವರೆಗೂ ರಾಜ್ಯದ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ನಿಮ್ಮಿಬ್ಬರ ಕರ್ತವ್ಯವಾಗಿದೆ. ಎಚ್ಚರ, ನಾನಿನ್ನು ಹೋಗಿ ಬರುವೆನು. ಆಗಲೋ ಮಹಾಪ್ರಭು.